ನಮಸ್ಕಾರ, ಧ್ವನಿ ಸಮಾಚಾರಕ್ಕೆ ಸ್ವಾಗತ. ನಾನ್ ತಾರಾ ವರ್ಕಾಡಿ. ಇದೀಗ ಮುಖ್ಯಾಂಶಗಳು. ಮಾಜಿ ಭಾರತೀಯ ನೌಕಾಪಡೆ ಅಧಿಕಾರಿಗಳಿಗೆ ಬಿಗ್ ರಿಲೀಫ್, ಗಲ್ಲು ಶಿಕ್ಷೆ ರದ್ದುಗೊಳಿಸಿದ ಕತಾರ್ ಕೋರ್ಟ್, ಗೂಢಚಾರ ಆರೋಪದಡಿ ಬಂಧಿಯಾಗಿದ್ದ ಅಧಿಕಾರಿಗಳು. ಜೆಡಿಯು ಅಧ್ಯಕ್ಷ ಸ್ಥಾನಕ್ಕೆ ಲಲನ್ ಸಿಂಗ್ ರಾಜೀನಾಮೆ, ನಿತೀಶ್ ಕುಮಾರ್ಗೆ ಅಧ್ಯಕ್ಷ ಪಟ್ಟ, ಭಾರೀ ಕುತೂಹಲ ಮೂಡಿಸಿದ ಲಲನ್ ನಡೆ. ನಾಳೆಯಿಂದ ಮಂಗಳೂರು ಮಡಂಗಾಂವ್ ವಂದೇ ಭಾರತ್ ರೈಲು ಆರಂಭ, ಪ್ರಾಯೋಗಿಕ ಸಂಚಾರ ಯಶಸ್ವಿ ನಂತರ ಈ ನಿರ್ಧಾರ, ಸಂಚಾರಕ್ಕೆ ವರ್ಚುವಲ್ ಮೂಲಕವೇ ಅಸ್ತು ಎಂದಿದ್ದ ಮೋದಿ. ರಾಮ ಸಂಕೀರ್ತನೆಗೆ ಬೃಹತ್ ಗಂಟೆ ಸ್ಥಾಪನೆ, ಬರೋಬ್ಬರಿ 600 ಕೆಜಿ ತೂಕದ ಗಂಟೆಯಲ್ಲಿ ರಾಮನಾಮ ಕೆತ್ತನೆ, ದೇಶವೇ ಎದುರು ನೋಡುತ್ತಿರುವ ಶುಭ ಸಮಾರಂಭಕ್ಕೆ ವಿಶೇಷತೆಗಳ ಭರಪೂರ ಸಮರ್ಪಣೆ. ಇತಿಹಾಸ ನಿರ್ಮಿಸಿದ್ದ ಭಾರತ ಮಹಿಳಾ ತಂಡಕ್ಕೆ ಪರಾಜಯ, ಏಕದಿನ ಸರಣಿಯಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಮಣಿದ ಮಹಿಳಾ ತಂಡ, 6 ವಿಕೆಟ್ಗಳ ಜಯದೊಂದಿಗೆ ಟೂರ್ನಿಯಲ್ಲಿ ಆಸ್ಟ್ರೇಲಿಯಾ ಶುಭಾರಂಭ. ಗೂಢಚಾರ ಆರೋಪದಡಿಯಲ್ಲಿ ಭಾರತೀಯ 8 ನೌಕಾಪಡ ಮಾಜಿ ಅಧಿಕಾರಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಲಾಗಿತ್ತು. ಆದರೆ ಆ ಗಲ್ಲು ಶಿಕ್ಷೆಯು ಈಗ ರದ್ದುಗೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕತಾರ್ ಕೋರ್ಟ್ ಶಿಕ್ಷೆಯ ಪ್ರಮಾಣವನ್ನು ಕೂಡ ಕಡಿಮೆಗೊಳಿಸಿದೆ ಎಂದು ವಿದೇಶಾಂಗ ಸಚಿವಾಲಯದ ಅರಿಂದಮ್ ಬಾಗ್ಲಿ ತಿಳಿಸಿದ್ದಾರೆ. ಜೆಡಿಯು ರಾಷ್ಟ್ರೀಯ ಅಧ್ಯಕ್ಷ ಲಲನ್ ಸಿಂಗ್ ಅವರು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿದ್ದಾರೆ. ದೆಹಲಿಯಲ್ಲಿ ನಡೆದ ಜೆಡಿಯು ಕಾರ್ಯಕಾರಿಣಿ ಸಭೆಯಲ್ಲಿ ಲಲನ್ ಸಿಂಗ್ ಅವರು ಪಕ್ಷಕ್ಕೆ ರಾಜೀನಾಮೆ ಸಲ್ಲಿಸಿದ್ದಾರೆ ಎಂದು ತಿಳಿದುಬಂದಿದ್ದು, ಅವರ ರಾಜೀನಾಮೆಯನ್ನ ಪಕ್ಷವೂ ಕೂಡ ಅಂಗೀಕರಿಸಿದೆ. ಮಂಗಳೂರು ಹಾಗೂ ಮಡಂಗಾಂವ್ ಮಧ್ಯೆ ಸಂಚರಿಸಲಿರುವ ವಂದೇ ಭಾರತ್ ಎಕ್ಸ್ಪ್ರೆಸ್ ರೈಲಿನ ಪ್ರಾಯೋಗಿಕ ಸಂಚಾರ ಈಗಾಗಲೇ ನಡೆದಿದ್ದು ಯಶಸ್ವಿಯಾಗಿ ಪೂರೈಸಿದೆ. ಡಿಸೆಂಬರ್ 30ರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಮಂಗಳೂರು ಮಡಂಗಾಂವ್ ವಂದೇ ಭಾರತ್ ಎಕ್ಸ್ಪ್ರೆಸ್ ಸೇರಿದಂತೆ 6 ವಂದೇ ಭಾರತ್ ರೈಲುಗಳಿಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಚಾಲನೆಯನ್ನ ನೀಡಲಿದ್ದಾರೆ. ಅಯೋಧ್ಯೆಯ ರಾಮಮಂದಿರ ಇನ್ನು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೊಳ್ಳಲಿದ್ದು, ಈ ರಾಮಮಂದಿರದಲ್ಲಿ 600 ಕೆಜಿ ತೂಕದ ಗಂಟೆಯು ಬೃಹತ್ ಸಂಕೀರ್ಣದಲ್ಲಿ ಸ್ಥಾಪನೆಯಾಗಲಿದೆ. ಲೋಹದಿಂದ ಮಾಡಲಾದ ಗಂಟೆಯ ಮೇಲೆ ಜೈ ಶ್ರೀರಾಮ್ ಎಂಬ ದೊಡ್ಡದಾಗಿ ಕೆತ್ತಲಾಗಿದೆ. ದೇಶವೇ ಎದುರು ನೋಡುತ್ತಿರುವ ಈ ಶುಭ ಸಮಾರಂಭಕ್ಕೆ ಸುಮಾರು 8,000 ಗಣ್ಯರನ್ನ ಆಹ್ವಾನಿಸಲಾಗಿದೆ. ಇನ್ನು ಈ ದಿನ ಪ್ರಧಾನಿ ಮೋದಿ ದೇಶವನ್ನ ಉದ್ದೇಶಿಸಿ ಮಾತನಾಡುವ ನಿರೀಕ್ಷೆ ಇದೆ. ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸೇರಿದಂತೆ ದೇಶದ 7 ವಿಮಾನ ನಿಲ್ದಾಣಗಳಿಗೆ ಬಾಂಬ್ ಬೆದರಿಕೆಯ ಇಮೇಲ್ ಸಂದೇಶ ಬಂದಿದ್ದು, ಈ ಕುರಿತಂತೆ ಪೊಲೀಸ್ ಠಾಣೆಗಳಲ್ಲಿ ಪ್ರಕರಣ ದಾಖಲಾಗಿ ತನಿಖೆ ನಡೀತಾ ಇದೆ.
Mangaluru ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಬಾಂಬ್ ಇಟ್ಟಿರುವುದಾಗಿ ಬುಧವಾರ ಮಧ್ಯಾಹ್ನದ ವೇಳೆ ವಿಮಾನ ನಿಲ್ದಾಣದ ನಿರ್ದೇಶಕರಿಗೆ ಇಮೇಲ್ ಸಂದೇಶ ದೊರಕಿದೆ. ಕೂಡಲೇ ಸ್ಥಳೀಯ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದ್ದು, ಅದರಂತೆ ಬಜ್ಪೆ ಪೊಲೀಸರು, ಉನ್ನತ ಪೊಲೀಸ್ ಅಧಿಕಾರಿಗಳು, ಶ್ವಾನದಳ, ಬಾಂಬ್ ನಿಷ್ಕ್ರಿಯ ದಳ ತಂಡ ವಿಮಾನ ನಿಲ್ದಾಣಕ್ಕೆ ಭೇಟಿಯನ್ನ ನೀಡಿ ತಪಾಸಣೆ ನಡೆಸಿದೆ. ಬಳಿಕ ಇದು ಹುಸಿ ಬೆದರಿಕೆಯ ಇಮೇಲ್ ಎಂದು ನಿರ್ಧರಿಸಲಾಗಿದ್ದು, ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗ್ತಾ ಇದೆ. ಕಾಸರಗೋಡಿನ ಕ್ರೀಡಾ ವಿಭಾಗಕ್ಕೆ ಹೊಸ ಸೇರ್ಪಡೆಯೊಂದು ಆಗಿದೆ. ಹೊಸ ಅಕ್ವಾಟಿಕ್ ಅಕಾಡೆಮಿ ಈಜುಕೊಳವನ್ನು ಸಮರ್ಪಣೆ ಮಾಡಲಾಗಿದೆ. ಜಿಲ್ಲಾಡಳಿತ, ಕಾಸರಗೋಡು ನಗರಸಭೆ, ಜಿಲ್ಲಾ sports council, Hindustan aeronautical limited ಸಾಮೂಹಿಕ ಸುಸ್ಥಿರ ಫಂಡ್ ಉಪಯೋಗಿಸಿ ನಿರ್ಮಿಸಿರುವ ಈ ಈಜುಕೊಳದಲ್ಲಿ 6 ಟ್ರ್ಯಾಕ್ಗಳಿದ್ದು, ಹೊಸ ವರ್ಷದ ಆರಂಭ ದಿನದಿಂದಲೇ ಉಪಯೋಗಿಸಬಹುದಾಗಿದೆ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸಿನ ವಾರ್ಷಿಕ ಆಚರಣೆಯ ಅಂಗವಾಗಿ ಮಂಜೇಶ್ವರದಲ್ಲಿ ಸಭೆ ನಡೆಸಲಾಯಿತು. 1885ರಲ್ಲಿ ಸ್ಥಾಪನೆಗೊಂಡ ಕಾಂಗ್ರೆಸ್ ಇಂದಿಗೆ 138 ವರ್ಷವನ್ನ ಪೂರೈಸಿ 139ನೇ ವರ್ಷಕ್ಕೆ ಕಾಲಿಡುತ್ತಾ ಇದೆ. ಭಾರತವು ಇಂದು ವಿಶ್ವದಲ್ಲಿಯೇ ಮಹತ್ವದ ಜನಾಧಿಪತ್ಯ ದೇಶವಾಗಿ ಮೂಡಲಿಕ್ಕೆ ಕಾಂಗ್ರೆಸ್ ಕಾರಣ ಎಂಬುದಾಗಿ ಕಾಂಗ್ರೆಸ್ ಮುಖಂಡರೊಬ್ಬರು ಅಭಿಪ್ರಾಯಪಟ್ಟರು.
സ്വാഗത പ്രസംഗം പറഞ്ഞ പോലെ ബാനർജിയായിരുന്നു അന്നത്തെ ആദ്യത്തെ അധ്യക്ഷ സ്ഥാനം അലങ്കരിച്ചത്. മറ്റൊരു കാര്യം ഞാൻ പ്രത്യേകമായിട്ട് നമുക്കെല്ലാവർക്കും ഉൾക്കൊണ്ടുകൊണ്ട് നമുക്ക് അഭിമാനിക്കാൻ കൊള്ളാവുന്ന ഒരു കാര്യമാണ്, കേരളത്തിന്റെ ഒരു മലയാളിയായ ചിറ്റൂർ ശങ്കരൻ നായർ 1889 വാരണാസിയിൽ രണ്ടാമത്തെ യോഗം സമ്മേളനം തുടങ്ങുമ്പോൾ അധ്യക്ഷ സ്ഥാനം വഹിച്ചത് നമ്മുടെ പ്രിയപ്പെട്ട ചിറ്റൂർ ശങ്കരൻ നായരായിരുന്നു. കേരളത്തിന്റെ അഭിമാനമാണ്. പ്രിയമുള്ളവരെ, ഞാൻ ഇതൊക്കെ എന്തിനു പറയുന്നു എന്ന് പറഞ്ഞാൽ, നമ്മൾ ഇന്ന് 138-ാം വയസ്സ് കഴിഞ്ഞ് 140, 139-ലേക്ക് നമ്മൾ കടക്കുന്ന ഒരു കാലഘട്ടമാണ്. മനസ്സിലാക്കണം, നമ്മൾ ഇന്ത്യക്ക് നമുക്ക് സ്വാതന്ത്ര്യം കിട്ടുമ്പോൾ ഒരു മുട്ടുസൂചി പോലും നമുക്ക് ഉണ്ടാക്കാൻ കഴിവില്ലാത്ത ഒരു കാലഘട്ടം ഉണ്ടായിരുന്ന കാലഘട്ടം. ഇന്ന് ഇന്ത്യ ലോകത്തേക്ക് ഇന്ത്യ ഇത്രയും മഹത്വമായിട്ടുള്ള ജനാധിപത്യ ഇന്ത്യമെന്ന് നമുക്ക് പെരുമയോടെ നമ്മൾ പറയാൻ കെൽപ്പുള്ള ഒരു ഇന്ത്യയായി മാറിയിട്ടുണ്ടെങ്കിൽ അത് ഇന്ത്യൻ നാഷണൽ കോൺഗ്രസിന്റെ കഴിവാണ്.
Kerala ಪ್ರಾಂತ್ಯ kannada ಮಾಧ್ಯಮ ಅಧ್ಯಾಪಕರ ಸಂಘ Manjeshwara ಉಪಜಿಲ್ಲಾ ಸಮಿತಿಯ ನೇತೃತ್ವದಲ್ಲಿ ಜಿಡಬ್ಲ್ಯೂಎಲ್ಪಿಎಸ್ Manjeshwara ಶಾಲೆಯಲ್ಲಿ ಹುಲಿವೇಷ ಕುಣಿತ ಸ್ಪರ್ಧೆ ಜರುಗಿತು. ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಜಿಎಚ್ಎಸ್ ಉದ್ಯಾವರ, ದ್ವಿತೀಯ ಸ್ಥಾನವನ್ನ ಜಿಎಚ್ಎಸ್ ಮೂಡಂಬೈಲು ಹಾಗೂ ತೃತೀಯ ಸ್ಥಾನವನ್ನ ಜಿಎಚ್ಎಸ್ ಕಡಂಬಾರು ಹಾಗೂ ಜಿಎಚ್ಎಸ್ಎಸ್ ಕುಂಜತ್ತೂರು ಶಾಲಾ ತಂಡ ಪಡೆದುಕೊಂಡಿತು. ಹುಲಿವೇಷ ಕುಣಿತ ಸ್ಪರ್ಧೆಯ ಸಂಚಾಲಕರಾದ ಅಶೋಕ್ ಕೊಡ್ಲಮೊಗರು ಸ್ವಾಗತಿಸಿ ಕಾರ್ಯಕ್ರಮವನ್ನು ನಿರೂಪಿಸಿದರು. Hosangadi ಪೆಲಪಾಡಿ ದಿವಂಗತ ಪುರುಷೋತ್ತಮ ಗುರುಸ್ವಾಮಿಯವರ ಬಿರಿಯಲ್ಲಿ ಅಯ್ಯಪ್ಪ ದೀಪೋತ್ಸವ ಜರುಗಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಇಲ್ಲಿ 30ಕ್ಕೂ ಅಧಿಕ ಅಯ್ಯಪ್ಪ ಭಕ್ತರು ಮಾಲೆಯನ್ನ ಧರಿಸಿ ವ್ರತಾಚರಣೆ ಮಾಡುತ್ತಿದ್ದು, ಈಗಾಗಲೇ ಕೆಲವರು ಇಲ್ಲಿಂದ ಕಾಲುನಡಿಗೆ ಯಾತ್ರೆ ಕೈಗೊಂಡಿದ್ದಾರೆ. ಈ ಅಯ್ಯಪ್ಪ ಭಕ್ತ ವೃಂದವು ಮಕರ ಸಂಕ್ರಮಣ ದಿನದಂದು ಅಯ್ಯಪ್ಪ ದರ್ಶನ ಪಡೆಯಲಿದ್ದಾರೆ.
ಇಂದು ಈ ವರ್ಷ 31 ಅಯ್ಯಪ್ಪ ಭಕ್ತರಿದ್ದಾರೆ. ಅದರಲ್ಲಿ 3-4 ಮಂದಿ ಮೊನ್ನೆ ಯಾತ್ರೆಯನ್ನು ಪೂರ್ಣಗೊಳಿಸಿದ್ದಾರೆ. ಇನ್ನು 29 ಸ್ವಾಮಿಯವರು ಇಲ್ಲಿ ಯಾತ್ರೆ ಮಾಡುವಂತ ಸಂಕಲ್ಪ ಇಟ್ಟುಕೊಂಡಿದ್ದಾರೆ. ಅವರು ನಾಳ್ದು 12 ತಾರೀಕಿಗೆ ಇಲ್ಲಿಂದ ಇರುಮುಡಿ ಕಟ್ಟಿ ಸ್ವಾಮಿಯ ದರ್ಶನಕ್ಕಾಗಿ ಹೊರಡುವರು.
ತಾನು ಐಪಿಎಲ್ ಆಟಗಾರ, ಕರ್ನಾಟಕದ ಐಪಿಎಸ್ ಅಧಿಕಾರಿ ಆಲೋಕ್ ಕುಮಾರ್ ಎಂದು ಹೇಳಿಕೊಂಡು ದೇಶದ ವಿವಿಧ 5 ಸ್ಟಾರ್ ಹೋಟೆಲ್ಗಳು, ಐಷಾರಾಮಿ ರೆಸಾರ್ಟ್ಗಳು, ಜಾಗತಿಕ ಕ್ರೀಡಾ ಬ್ರ್ಯಾಂಡ್ಗಳು ಇನ್ನೂ ಹಲವು ಜನರಿಗೆ ವಂಚಿಸಿದ್ದ ಯುವಕನೊಬ್ಬನನ್ನ ದೆಹಲಿ ಪೊಲೀಸರು ಬಂಧಿಸಿದ್ದಾರೆ. ಹರಿಯಾಣ ಮೂಲದ ಮೃಣಾಂಕ್ ಸಿಂಗ್ ಬಂಧಿತ ಆರೋಪಿ ಎಂದು ಗುರುತಿಸಲಾಗಿದೆ. ಪಾದಚಾರಿ ಯುವತಿಯೋರ್ವಳಿಗೆ ಕಾರು ಡಿಕ್ಕಿಯಾಗಿ ಗಂಭೀರವಾಗಿ ಗಾಯಗೊಂಡು ಚಿಂತಾಜನಕ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲಾಗಿ ಐಸಿಯು ಘಟಕದಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದವಳು ಮಧ್ಯರಾತ್ರಿ ವೇಳೆ ಮೃತಪಟ್ಟ ಘಟನೆ ನಡೆದಿದೆ. ಬಿಸಿರೋಡಿನ ಕೈಕಂಬ ಸಮೀಪದ ಪಚ್ಚಿನಡ್ಕ ಎಂಬಲ್ಲಿ ರಾತ್ರಿ ಗಂಟೆ 8ಕ್ಕೆ ಅಪಘಾತ ನಡೆದಿತ್ತು. ಚೈತ್ರ ಮೃತಪಟ್ಟ ಯುವತಿ.
ಮೇಲಿನಪೇಟೆ ನಿವಾಸಿ ದಿವಂಗತ ಗೋಪಾಲ ಆಚಾರ್ಯರ ಪುತ್ರ ದಿನೇಶ್ ಆಚಾರ್ಯ ಎಂಬುವರು ನೇಣು ಬಿಗಿದು ಆತ್ಮಹತ್ಯೆಗೈದ ಸ್ಥಿತಿಯಲ್ಲಿ ಇಂದು ಬೆಳಗ್ಗೆ ಪತ್ತೆಯಾಗಿದ್ದಾರೆ. ಇವರ ಮೃತದೇಹ ಬದಿಯಡ್ಕ ಮೇಲಿನಪೇಟೆಯಲ್ಲಿರುವ ಶ್ರೀ ಮೂಕಾಂಬಿಕಾ ಸರ್ವಿಸ್ ಸ್ಟೇಷನ್ನ ಹಿಂಭಾಗದ ಸೀಟ್ನ ಹ್ಯಾಂಗರ್ಗೆ ಹಗ್ಗದಿಂದ ನೇಣು ಬಿಗಿದು ಆತ್ಮಹತ್ಯೆಗೈದ ಸ್ಥಿತಿಯಲ್ಲಿ ಕಂಡುಬಂದಿದ್ದು, ಕೂಡಲೇ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇದೀಗ ಮೃತದೇಹವನ್ನ ಕಾಸರಗೋಡಿನ ಸರ್ಕಾರಿ ಆಸ್ಪತ್ರೆಯ ಶವಮಹಜರಿಗೆ ದಾಖಲಿಸಲಾಗಿದೆ. ಫುಟ್ಬಾಲ್ ತಾರೆ ಪಯ್ಯನೂರು ಕಾಲೇಜಿನ ಪೂರ್ವ ಗೋಲ್ಕೀಪರ್ ಆಗಿದ್ದ ತ್ರಿಕರಿಪುರ ಕೊಯ್ಯೋಕೆರೆಯ ಅಭಿಜಿತ್ ರೈಲು ಬಡಿದು ಮೃತಪಟ್ಟ ಘಟನೆ ಸಂಬಂಧಿಸಿ ಇದೀಗ ಈ ಕೇಸಿನಲ್ಲಿ ತಿರುವೊಂದು ಪಡೆದಿದೆ. ಗೆಳೆಯರೊಂದಿಗೆ ಜಗಳವಾಡುವಾಗ ರೈಲು ಬಡಿದಿರುವುದಾಗಿ ತಿಳಿದು ಬಂದಿದ್ದು, ಈ ಸಂಬಂಧ ಮೂವರನ್ನ ಪೊಲೀಸರು ಬಂಧಿಸಿದ್ದಾರೆ. ಕೆ ದಾನೇಶ್, ಕೆ ಜಯನ್, ಉಲ್ಲಾಸ್ ಯಾನೆ ನಿಖಿಲ್ ಬಂಧಿತ ಆರೋಪಿಗಳು. ಆಸ್ಟ್ರೇಲಿಯಾ ವಿರುದ್ಧ ಏಕೈಕ ಪಂದ್ಯದ ಟೆಸ್ಟ್ ಸರಣಿ ಗೆದ್ದು ಇತಿಹಾಸ ನಿರ್ಮಿಸಿದ್ದ ಭಾರತ ಮಹಿಳಾ ಕ್ರಿಕೆಟ್ ತಂಡ ಏಕದಿನ ಸರಣಿಯ ಮೊದಲ ಪಂದ್ಯದಲ್ಲಿ ಸೋಲನ್ನ ಅನುಭವಿಸಿದೆ. ಆಸ್ಟ್ರೇಲಿಯಾ 6 ವಿಕೆಟ್ಗಳ ಜಯದೊಂದಿಗೆ ಟೂರ್ನಿಯಲ್ಲಿ ಶುಭಾರಂಭ ಮಾಡಿದೆ. ಮಕ್ಕಳನ್ನ ಲಾಲಿ ಹಾಡಿ ನಿದ್ರಿಸುವುದು ಪಾರಂಪರಿಕ ಸಹಜ ಕ್ರಿಯೆ. ಅದೆಷ್ಟೋ ಕವಿಗಳು ತಾಯಂದಿರಿಂದಲೇ ಸ್ಫೂರ್ತಿ ಪಡೆದು ಅದೆಷ್ಟೋ ಜೋಗುಳ ಹಾಡುಗಳನ್ನೇ ರಚಿಸಿದ್ದಾರೆ. ಆದರೆ ಇಲ್ಲಿ ಈ ಮಗು ಯಾರಿಂದ ಪ್ರಚೋದನೆಗೊಂಡಿತೋ ಗೊತ್ತಿಲ್ಲ. ಆದರೆ ಮಗುವಿನ ಲಾಲಿ ಹಾಡಿಗೆ ನೆಟ್ಟಿಗರು ಫುಲ್ ಫಿದಾ ಆಗಿದ್ದಾರೆ. ಅಂತಹ ಒಂದು ಮುದ್ದಾದ ವಿಡಿಯೋ ಎಂದಿನ ವೈರಲ್ ಸೆಗ್ಮೆಂಟ್ನಲ್ಲಿ.
ഇനിയും മാനസം അലിയാ അമ്പിളി മയങ്ങുവാവാവോ. ചട്ടകം ചട്ടകം കിലുകി പമ്പരം ഇനിയും മാനസം അലിയാ അമ്പിളി മയങ്ങുവാവാവോ. ചട്ടകം ചട്ടകം.
ಇದರೊಂದಿಗೆ ಇಂದಿನ ಧ್ವನಿ ಸಮಾಚಾರವನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಧ್ವನಿ ಮೀಡಿಯಾ.
ನಿಮ್ಮ ನೆಚ್ಚಿನ ಧ್ವನಿ ಮೀಡಿಯಾ ಆ್ಯಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಲಭ್ಯವಿದೆ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲ ಕಾರ್ಯಕ್ರಮಗಳನ್ನು ತಪ್ಪದೇ ವೀಕ್ಷಿಸಿ. ಯೂಟ್ಯೂಬ್ನಲ್ಲಿ ಧ್ವನಿ ಮೀಡಿಯಾ ಅಂತ ಟೈಪ್ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧ್ವನಿ ಮೀಡಿಯಾವನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಟ್ವಿಟರ್ಗಳಲ್ಲೂ ವೀಕ್ಷಿಸಬಹುದಾಗಿದೆ. ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.